ಮದುವೆಯಾದ ನಂತರ ಮಗಳ ಬದುಕು ಈ ರೀತಿ ಆಗುತ್ತದೆ ಎಂದು ಕನಸಲ್ಲೂ ಊಹಿಸಿರಲಿಲ್ಲ ಎಂದು ಕಣ್ಣೀರು ಹಾಕಿದ್ದಾರೆ. ಅವನು ಗಂಡಸೇ ಅಲ್ಲ ಎಂಬ ವಿಚಾರವನ್ನು ಯಾರಿಗೂ ಹೇಳದ ಗಾನವಿ ತನ್ನಲ್ಲೇ ಇಟ್ಟುಕೊಂಡು ಬದುಕುತ್ತಾಳೆ. ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ನವವಿವಾಹಿತೆ ಗಾನವಿ ಆತ್ಮಹತ್ಯೆ ಪ್ರಕರಣ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಹುಟ್ಟಿನಿಂದಲೇ ತಂದೆ ತಾಯಿಯ ಅಪಾರ ಪ್ರೀತಿಯಲ್ಲಿ ಬೆಳೆದ ಮುದ್ದಿನ ಮಗಳು ಗಾನವಿ ಯಾವುದೇ ಮಾತಿಗೂ ವಿರೋಧ ವ್ಯಕ್ತಪಡಿಸಿದ ಸಂಸ್ಕಾರವಂತ ಹೆಣ್ಣು ಮಗಳಾಗಿದ್ಲು. ತನ್ನ ಓದು ಮುಗಿದ ಬಳಿಕ ಸಿ ಎ ಆಗ್ಬೇಕು ಎಂಬ ದೊಡ್ಡ ಕನಸು ಹೊಂದಿದ ಗಾನವಿ ತಂದೆ ತಾಯಿಯವರ ಮುಂದಿನ ಓದನ್ನು ಮದುವೆಯ ನಂತರ ಮಾಡಿಕೊಳ್ಳುವಂತೆ ಹೇಳಿದಾಗ ಮಾತಿಗೂ ಸಹ ಹೂ ಎಂದ್ಲು. ತಂದೆ ತಾಯಿ ತೋರಿಸಿದ ಯುವಕನನ್ನೇ ಮದುವೆಯಾಗ್ಲೂ ಒಪ್ಕೊಂಡ್ಲು. ಆ ಮದುವೆಗಾಗಿ ನೂರಾರು ಕನಸುಗಳನ್ನು ಕಟ್ಟಿಕೊಂಡಿದ್ದಳು. ತನ್ನ ಭವಿಷ್ಯದ ಜೀವನ ಸಂಗಾತಿ ಬಗ್ಗೆ ಅಪಾರ ನಿರೀಕ್ಷೆಗಳನ್ನು ಹೊತ್ತು ಸೂರಜ್ ಎಂಬ ಯುವಕನೊಂದಿಗೆ ಅದ್ದೂರಿಯಾಗಿ ಮದುವೆ ಆಗ್ತಾಳೆ. ಹುಡುಗಿಯ ತಂದೆ ತಾಯಿಗಳು ಗಂಡಿನ ಮನೆಯವರ ಬೇಡಿಕೆಯಂತೆ ಐವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಹಣ ಖರ್ಚು ಮಾಡಿ ಮದುವೆಯನ್ನು ಅದ್ದೂರಿಯಾಗಿ ನೆರವೇರಿಸಿಕೊಡ್ತಾರೆ. ಗಂಡಿನೊಂದಿಗೆ ಸುಖದ ಬದುಕಿನ ಕನಸು ಕಂಡು ಖುಷಿ ಖುಷಿಯಾಗಿ ಮದುವೆಯಾದ ಗಾನವಿ ಮುಂದಿನ ಜೀವನಕ್ಕೆ ಬೆಟ್ಟದಷ್ಟು ಆಸೆ ಹೊತ್ತು ಗಂಡನ ಮನೆಗೆ ಕಾಲಿಡ್ತಾಳೆ. ಆದರೆ ವಿಧಿಯಾಟ ಬೇರೆಯಾಗಿತ್ತು. ಅರಿಶಿಣದ ಮೈ ಒಣಗುವ ಮುನ್ನವೇ ಮದುವೆಯಾಗಿ ಕೇವಲ ಒಂದೂವರೆ ತಿಂಗಳಲ್ಲಿ ಗಾನವಿ ಸ್ಮಶಾನ ಸೇರಿದ್ದಾಳೆ. ಹೌದು, ಗಂಡ ಮತ್ತು ಅತ್ತೆ ಮನೆಯವರ ಮಾನಸಿಕ ಹಾಗೂ ದೈಹಿಕ ಹಿಂಸೆಗಾಗಿ ಈ ಹೆಣ್ಣು ಮಗಳು ಆತ್ಮಹತ್ಯೆ ಶರಣಾಗಿದ್ದಾಳೆ ಎಂಬ ಆರೋಪಗಳು ಕೇಳಿಬಂದಿವೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಾನವಿ ತಾಯಿ ರುಕ್ಮಿಣಿಯವರು ಭಾವುಕ ಹಾಗೂ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಶ್ರೀಮಂತರು ಎಂಬ ಕಾರಣಕ್ಕೆ ನಾವು ಮಗಳನ್ನ ಮದುವೆ ಮಾಡಿ ಕೊಟ್ಟಿದ್ದೇವೆ. ನಾವು ತೋರಿಸಿದ ಹುಡುಗನನ್ನೇ ಗಾನವಿ ಮದುವೆಯಾಗಿದ್ದಳು ಎಂದು ನೋವಿನಿಂದ ಹೇಳಿದ್ದಾಳೆ. ಆದರೆ ಮದುವೆಯಾದ ನಂತರ ಮಗಳ ಬದುಕು ಈ ರೀತಿ ಆಗುತ್ತದೆ ಎಂದು ಕನಸಲ್ಲೂ ಊಹಿಸಿರಲಿಲ್ಲ ಎಂದು ಕಣ್ಣೀರು ಹಾಕಿದ್ದಾರೆ. ಗಂಡನ ಮನೆಯಲ್ಲಿ ಮಗಳ ಜೀವನ ನರಕವಾಗಿತ್ತು. ಪತಿ ಮನೆಯವರು ನನ್ನ ಮಗಳೊಂದಿಗೆ ಹತ್ತು ನಿಮಿಷವೂ ಸರಿಯಾಗಿ ಮಾತನಾಡ್ತಿರ್ಲಿಲ್ಲ, ಸರಿಯಾಗಿ ಊಟವೂ ಕೊಡ್ತಾ ಇರ್ಲಿಲ್ಲ ಎಂದು ಆರೋಪಿಸಿದ್ದಾರೆ. ನನ್ನ ಮಗಳನ್ನು ಕಣ್ಣಿನ ರೆಪ್ಪೆಯಂತೆ ಸಾಕಿದ್ದೆವು. ಕೊನೆ ತನಕ ನನ್ನ ಎದುರು ಧೈರ್ಯದಿಂದಲೇ ಇದ್ಲು. ತನ್ನ ನೋವನ್ನು ಮರೆಮಾಚಿಕೊಂಡು ಬದುಕ್ತಾ ಇದ್ಲು ನನ್ನ ಮಗಳು. ಕಣ್ಣೀರು ಹಾಕುತ್ತಾ ತನ್ನ ತಾಯಿ ತನ್ನ ನೋವನ್ನು ಹೇಳ್ಕೊಳ್ತಾ ಇದ್ದಾಳೆ. ಇನ್ನು ಗಾನವಿ ಪತಿ ಸೂರಜ್ ಮನೆಯಲ್ಲಿ ಇದ್ದಾಗ ಅವಳಿಗೆ ಬೇಕಾದದ್ದು ಸೂರಜ್ ಪ್ರೀತಿ ಮಾತ್ರ ಆಗಿತ್ತು. ಆದ್ರೆ ಅವನು ಗಂಡಸೇ ಅಲ್ಲ ಎಂಬ ವಿಚಾರವನ್ನು ಯಾರಿಗೂ ಹೇಳದ ಗಾನವಿ ತನ್ನಲ್ಲೇ ಇಟ್ಟುಕೊಂಡು ಬದುಕುತ್ತಾಳೆ. ಆದ್ರೆ ಈ ವಿಚಾರವನ್ನು ತನ್ನ ತಂದೆ ತಾಯಿಯವರಿಗೆ ಹೇಳ್ತಾಳೆ. ಆದ್ರೆ ಗಂಡನಿಗೆ ಈ ವಿಚಾರ ತಿಳಿದ ತಕ್ಷಣವೇ ಇಷ್ಟೆಲ್ಲ ಆದ್ರೂ ನಾನು ವಾಪಸ್ ನನ್ನ ಗಂಡನ ಮನೆಗೆ ಹೋಗ್ತೀನಿ, ಕೊನೆವರೆಗೂ ಸೂರಜ್ ಮನೆಯಲ್ಲಿಯೇ ಇರ್ತೀನಿ ಎಂದು ಗಾನವಿ ಹೇಳ್ತಾಳೆ. ಅನೇಕ ಬಾರಿ ಗಂಡನ ಮನೆಯಲ್ಲಿರಲು ಬಿಡದ ಸೂರಜ್ ಇನ್ನು ಸೂರಜ್ ತಾಯಿಯ ಕಾಲಿಗೆ ಬಿದ್ದು ನಾನು ಸೂರಜ್ ಜೊತೆಗೆ ಜೀವನ ಮಾಡ್ತೇನೆ ಎಂದು ಪ್ರತಿ ಸಾರಿ ತಾಯಿ ಜೊತೆಗೆ ಹೇಳ್ಕೊಳ್ತಾಳೆ. ಆದ್ರೆ ಅವಳನ್ನು ಕತ್ತಿಡಿದು ಮನೆಯಿಂದ ಹೊರ ಹಾಕಿ ಸೂರಜ್ ಕುಟುಂಬದವರು ವಿಕೃತಿ ಮೆರೆದಿದ್ದಾರೆ. ಆದರೆ ಮರ್ಯಾದೆಗೆ ಹೆದರಿ ಸಮಾಜದ ಮಾತಿಗೆ ಭಯಪಟ್ಟು ನನ್ನ ಮಗಳು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಎಂದು ತಾಯಿ ರುಕ್ಮಿಣಿ ನೋವಿನಿಂದ ಹೇಳಿದ್ದಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಗಳು ಖುಷಿಯಾಗಿರ್ಲಿ ಎಂದು ಅದ್ದೂರಿಯಾಗಿ ಮದ್ವೆ ಮಾಡಿಕೊಟ್ಟಿದ್ದೇವೆ. ಆದ್ರೆ ಮಗಳು ಆತ್ಮಹತ್ಯೆ ಮಾಡಿಕೊಂಡಿರುವುದು ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿದೆ. ಇನ್ನು ಸೂರಜ್ ಕುಟುಂಬದವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. ಈ ದುರ್ಘಟನೆಯ ಬಳಿಕ ಸೂರಜ್ ಮನೆಯವರು ನಾಪತ್ತೆಯಾಗಿದ್ದಾರೆ. ಗಾನವಿ ತಾಯಿ ರುಕ್ಮಿಣಿ ಅವರು ನನ್ನ ಮಗಳಿಗೆ ನ್ಯಾಯ ಸಿಗಬೇಕು, ಇಂತಹ ಪರಿಸ್ಥಿತಿ ಮತ್ತೆ ಯಾವ ಹೆಣ್ಣಿಗೂ ಬರಬಾರದು ಎಂದು ಕಣ್ಣೀರು ಹಾಕುತ್ತಾ ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.